ಜಾಮಿಯಾ ಮಸೀದಿಗೆ ಬರುವ ಆದಾಯದಿಂದ ನಗರ ಭಾಗದ ಮಸೀದಿಗಳಿಗೆ ಪ್ರತಿ ತಿಂಗಳು 10,000 ನೀಡಲಾಗುವುದು ಎಂದು ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮೂನ್ ಸ್ಟಾರ್ ಗೌಸ್ ಪಾಷಾ ಭರವಸೆ ನೀಡಿದ್ದಾರೆ. ಚಿಂತಾಮಣಿ ನಗರದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿಯಲ್ಲಿ ಎಲ್ಲಾ ಮಸೀದಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಜಾಮಿಯಾ ಮಸೀದಿ ವ್ಯಾಪ್ತಿಗೆ ಬರುವ ಅಂಗಡಿಗಳ ಬಾಡಿಗೆಯ ಆದಾಯದಿಂದ ರಾಜ್ಯ ಹಾಗೂ ಜಿಲ್ಲಾ ವಕ್ಫ್ ಸಂಸ್ಥೆಯಿಂದ ಅನುಮತಿ ಪಡೆದು ನಗರ ಭಾಗದ ಪ್ರತಿ ಮಸೀದಿಯ ಅಭಿವೃದ್ಧಿಗಾಗಿ 10,000 ನೀಡುವ ತೀರ್ಮಾನ ತೆಗೆದುಕೊಳ್ಳಲಾಗಿದೆ ಎಂದು ತಿಳಿಸಿದರು. ನಗರ ಭಾಗದಲ್ಲಿ ಸುಮಾರು 24 ಮಸೀದಿಗಳು ಇದ್ದು, ಇದರಲ್ಲಿ 18 ಮಸೀದಿಗಳಿಗೆ 10,000 ಪ್ರತಿ ತಿಂಗಳು ನೀಡಲು ಸಭೆಯಲ್ಲಿ ನಿರ್ಧರಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ತಾಲೂಕಿನ ಎಲ್ಲಾ ಮಸೀದಿಗಳಿಗೆ 10,000 ಕೊಡುವ ಪ್ರಯತ್ನ ಮಾಡಲಾಗುವುದು ಎಂದರು.
ಚಿಂತಾಮಣಿಯ ಸಾರ್ವಜನಿಕರಲ್ಲಿ ನಮ್ಮ ಸಮಾಜದ ಸೇರಿದ ಸಾರ್ವಜನಿಕರ ಒಂದು ಪೂರ್ವಭಾವಿ ಸಭೆ ಕರೆದಿದ್ವಿ. ಈ ಪೂರ್ವಭಾವಿ ಸಭೆಯಲ್ಲಿ ಜಾಮೆ ಮಸೀದಿಯಲ್ಲಿ ಕಮಿಟಿ ವತಿಯಿಂದ ಒಂದು ಒಳ್ಳೆಯ ತೀರ್ಮಾನ ತಗೊಂಡಿದ್ದೀವಿ. ಆ ತೀರ್ಮಾನ ಏನಂದರೆ, ನಮ್ಮ ಚಿಂತಾಮಣಿ ನಗರದಲ್ಲಿರುವ ಜಾಮೆ ಮಸೀದಿಗೆ ಬರುವ ನಮ್ಮ ಜಾಮೆ ಮಸೀದಿಯ ಬಾಡಿಗೆಗಳು ಬರುತ್ತದೆ. ಆ ಬಾಡಿಗೆಗಳ ವಿಷಯದಲ್ಲಿ ವಕ್ಫ್ ಬೋರ್ಡ್ಗೆ ಏನು ಸಲ್ಲಿಸಬೇಕು ಅದನ್ನು ಸಲ್ಲಿಸಿ ವಕ್ಫ್ ಬೋರ್ಡಿಂದ ಪರ್ಮಿಷನ್ ತಗೊಂಡು ನಾವು ಪ್ರತಿಯೊಂದು ಮಸೀದಿಗೆ ಒಂದು 10,000 ರೂಪಾಯಿ ತಿಂಗಳು ಕೊಡಬೇಕಂತ ಜಾಮೆ ಮಸೀದಿ ಕಮಿಟಿಯಿಂದ ತೀರ್ಮಾನ ಮಾಡಿದ್ದೀವಿ. ಈ ವಿಷಯನ ನಾವು ಜಿಲ್ಲಾ ವಕ್ಫ್ ಬೋರ್ಡ್ಗೆ ಮತ್ತು ಸ್ಟೇಟ್ ವಕ್ಫ್ ಬೋರ್ಡ್ಗೆ ಮಾಹಿತಿಯನ್ನು ಕೊಟ್ಟು ಅಲ್ಲಿಂದ ಆ ಮಾಹಿತಿಯ ಪ್ರಕಾರ ಅಲ್ಲಿಂದ ಆರ್ಡರ್ಸ್ ತಗೊಂಡು ಅನುಮತಿ ಪಡೆದು ಪ್ರತಿಯೊಂದು ಟೌನಲ್ಲಿರುವ 24 ಮಸೀದಿಯಲ್ಲಿ ಒಂದು 5 ಮಸೀದಿ ಅದಕ್ಕೆ ಅಸೋಸೈತೆ. ಇನ್ನು 18 ಮಸೀದಿಗಳಿಗೆ ನಾವು 10,000 ರೂಪಾಯಿ ತಿಂಗಳು ಕೊಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಫಸ್ಟ್ ಫೇಸ್ ಆಗಿ ಟೌನ್ಗೆ ಮಾತ್ರ ತೀರ್ಮಾನ ತಗೊಂಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ತಾಲೂಕಾದ್ಯಂತ ಇದನ್ನು ಮಾಡಬೇಕಂತ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಟೌನಲ್ಲಿರುವ ಎಲ್ಲ ನಮ್ಮ ಸಮಾಜದ ನಾಗರಿಕರು ಇದಕ್ಕೆ ಒಮ್ಮತದಿಂದ ಸಹಾಯ ಮಾಡಿದ್ದಾರೆ. ಈ ಕೆಲಸವನ್ನು ಮಾಡಲಿ ಅಂತ ಮಸೀದಿ ಕಮಿಟಿಯವರು ಒಮ್ಮತೆಯಿಂದ ನಮ್ಮನ್ನು ಇದನ್ನು ತೀರ್ಮಾನ ಮಾಡೋದಕ್ಕೆ ಬಯಸಿದ್ದಾರೆ, ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಅದರಿಂದ ಜಾಮೆ ಮಸೀದಿ ವತಿಯಿಂದ ಈ ತೀರ್ಮಾನ ಮಾಡಿದ್ದೀವಿ. ಪ್ರತಿಯೊಂದು ಮಸೀದಿಗೂ 10,000 ಕೊಡೋ ತೀರ್ಮಾನ ಡಿಕ್ಲರೇಷನ್ ಮಾಡಿದ್ದೀವಿ. ಅದನ್ನು ಆ ಎಕ್ಸ್ಪೆನ್ಸಸನ್ನು ಹೊರೆಯೋ ಶಕ್ತಿ ಐತೆ. ಇನ್ನು 17 ಮಸೀದಿಗಳಿಗೆ ಇಲ್ಲ. ಸೊ ಆ 17 ಮಸೀದಿಗಳಿಗೆ ನಾವು ಕೊಡೋದಕ್ಕೆ ತೀರ್ಮಾನ ಮಾಡಿದ್ದೀವಿ.
ಯಾವಾಗಿಂದ ಕೊಡ್ತೀರಾ?
ಇದು ಇನ್ನೂ ಒಂದು 2 ತಿಂಗಳಾಗುತ್ತೆ. ಇವಾಗ ರೆಸೊಲ್ಯೂಷನ್ ಪಾಸ್ ಮಾಡಿದ್ದೀವಿ. ಇದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಕಾನೂನು ಚೌಕಟ್ಟಲ್ಲಿ ಮಾಡಬೇಕು. ಸೊ ಅದರಿಂದ ಒಂದೆರಡು ತಿಂಗಳು ಇದಕ್ಕೆ ಕಾಲಾವಕಾಶ ಬೇಕಾಗುತ್ತೆ.